Hi friends, welcome back to Preethiashu YouTube channel. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ನನ್ನ ತಂಗಿ ಬೇಗ ಎದ್ದು ತಿಂಡಿ ಎಲ್ಲ ಅವಳೇ ಮಾಡಿದ್ಲು. ಹಾಗೆಯೇ ಬಜ್ಜಿ ಮಾಡ್ತೀನಿ ಅಂದ್ಲು. ಬಜ್ಜಿ ಬೇಡ, ಬೋಂಡ ಮಾಡೆ ಅಂದೆ. ಸೊ ಬೋಂಡ ಮಾಡ್ತಾ ಇದ್ದಾಳೆ. ಸೊ ಅವಳು ಯಾವ ರೀತಿ ಬೋಂಡ ಮಾಡ್ತಾಳೆ, ಅವಳು ಏನು ಸ್ಪೆಷಲಾಗಿ ಮಾಡ್ತಾಳೆ ನೋಡ್ಕೊಬನ್ನಿ.
ಏನಮ್ಮ ಅದು?
ಜೀರಿಗೆ, ಆಮೇಲೆ ಸ್ವಲ್ಪ ವೈನ್ ಕಾಳು ಅಂತ ಹೇಳಿದೀಯ ನೀನೆ. ಇದು ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ ಕಣೆ.
ರುಚಿಗೆ ತಕ್ಕಷ್ಟು ಉಪ್ಪು.
ಕಲಿಸ್ಬೇಕಾ ಚೆನ್ನಾಗಿ? ಕೈ ಉರಿಯುತ್ತೆ ಕಣೆ, ಮೆಣಸಿನ್ಕಾಯಿ ಎಲ್ಲ ಇದ್ದಾವೆ.
ಪರವಾಗಿಲ್ಲ, ಎಣ್ಣೆ ಹಾಕೊಂಡು ತೊಳ್ಕೊಂಡು, ಎಣ್ಣೆ ಹಾಕೊಂಡು ವಾಶ್ ಮಾಡ್ಕೊಂಡ್ರೆ ಕೈ ಉರಿಯಲ್ಲ.
ಸಾಕು.
ಆಫ್ ಮಾಡಿ.
ನಮ್ಮ ಅಮ್ಮಗೆ ಕಡಲೆ ಜಾಸ್ತಿ ಇರಬಾರ್ದಂತೆ, ಬರೀ ಈರುಳ್ಳಿ ಮಾತ್ರ. ಅಂದ್ರೆ ಪಕೋಡ ಟೈಪಲ್ಲಿ ಇರ್ಬೇಕು ಅವಳಿಗೆ. ನಾವೆಲ್ಲ ಜಾಸ್ತಿ ಹಿಟ್ಟಾಕ್ತೀವಂತೆ, ಅದಕ್ಕೆ ಈರುಳ್ಳಿ ಮಾಡಕ್ ಬಿಡ್ತಾರೆ ಇವತ್ತು. ನೋಡೋಣ ಫ್ರೆಂಡ್ಸ್ ಹೆಂಗ್ ಮಾಡ್ತಾಳೆ. ನೀರು ಹಾಕಲ್ವಾ?
ವೆಯ್ಟ್ ಮಾಡ್ತೀವಿ. ಇವಾಗ ಸ್ವಲ್ಪ ನೀರು, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಇದು ಮಾಡ್ಕೋಬೇಕು, ಕಲ್ಸ್ಕೋಬೇಕು.
ಅದೇ ನೀನು ಮಾಡ್ತಿರೋದು ಬೋಂಡ ಅಲ್ಲ, ಅದು ಪಕೋಡ.
ಯಾವುದೋ ಒಂದು.
ಪಕೋಡಕ್ಕೆ ಯಾರು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಕಲ್ಲ.
ಎಲ್ಲ ಹಾಕ್ತಾರೆ, ನನ್ನ ಹತ್ರ ಹಾಕ್ತಾರೆ, ನೀವು ಹಾಕಿದ್ರೆ ನಾನು ಮಾಡ್ತೀನಿ ಅಷ್ಟೇ. ನನಗೆ ಏನು ಇಷ್ಟ ಅದನ್ನ ನಾನು ಹಾಕ್ ಮಾಡ್ತೀನಿ.
ಹಾಂ, ಅದಕ್ಕೆ ಅದರಿಂದ ನಿನ್ನ ಹೆಸರು ಹೇಳ್ಬೇಕಿತ್ತು, ಅಮ್ಮು ಪಕೋಡ ಅಂತ.
ಕಡಿಮೆ ನೋಡಿ ಆಸೆ ಅಂತ ನೋಡಿ, ಈ ಥರ ಗಟ್ಟಿಯಾಗಿ ಸ್ವಲ್ಪ ಕಲಸ್ಕೊಂಡಿರ್ಬೇಕು. ತುಂಬ ತೆಳ್ಳಗಿರಬಾರ್ದು, ಗಟ್ಟಿಯಾಗಿರ್ಬೇಕು.
ಅದು ಫೈನಲ್ ಆಗಿ ಹೇಗೆ ಬರುತ್ತೆ ನೋಡ್ಬೇಕು ನಾನು.
ನೋಡಿ. ಸಾಕು. ಬೇಗ ಹಾಕ್ತೀನಿ.
ಸಾಕಾ?
ಎಣ್ಣೆ ಸುರ ಹಾಕೋದು.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಇದಕ್ಕೆ ಸೋಡಾ ಪುಡಿನೇ ಹಾಕ್ಲಿಲ್ಲ.
ನಾನು ಹಾಕಲ್ಲ ಸೋಡಾ ಪುಡಿ.
ಮತ್ತೆ ಏನು ಹಾಕ್ತೀಯಾ?
ನೋಡಿ, ನಾನು ಹಾಕ್ ಮಾಡ್ತೀನಿ.
ಬಿಡು, ಸಾಕೇನು. ನೋಡಿ, ಹಂಗೆ ಮಾಡ್ತಾ ಮಾಡ್ತಾ ಏನಾದ್ರು ಒಂದು ಕಿತಾಪತಿ ಕೆಲಸ ಮಾಡ್ತಾಳೆ. ಪೂರ ಎಣ್ಣೆಲ್ಲ ಚೆಲ್ಲಿಟ್ಲು.
ಈಗ ಹಿಂಗೆ ಹಾಕೋದು.
ಓ ನೋಡಿ ಫ್ರೆಂಡ್ಸ್, ಫೈನಲಾಗಿ ನಮ್ಮಮ್ಮು ಪಕೋಡ ರೆಡಿ ಮಾಡಿದ್ದಾಳೆ. ಬೋಂಡ ಅಂತ ಕಲಸಿದ್ಲು, ಇವೆಲ್ಲ ಯಾಕೋ ಪಕೋಡ ಇದ್ದಾವೆ. ಬಟ್ ಅವಳಿಗೆ ಈ ಥರ ಇರೋದೇ ಇಷ್ಟ. ಸೊ ನನಗೂ ಈ ಥರ ಕ್ರಿಸ್ಪಿಯಾಗಿರೋದೇ ಇಷ್ಟ. ಬಟ್ ಅವಳಿಗೆ ಜಾಸ್ತಿ ಹಿಟ್ಟೆಲ್ಲ ಹಾಕಿ ಮಾಡಿದ್ರೆ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ. ನೋಡೋಣ ಫೈನಲಾಗಿ ಹೇಗಿದೆ ಅಂತ. ಕೊಡೆ ಗುಂಡುಗೆ. ಗುಂಡು ತಿನ್ನು ನೀನು, ನಂಗೆ ಬೇಡ.
ನಮ್ಮ ಗುಂಡು ಎರಡೆರಡು ತಗೊಂಡಿದ್ದಾನೆ.
ಮೆಣಸಿನ್ಕಾಯಿ ತಿನ್ನು.
ಇದೆ ಅಂತ ಅರ್ಥ. ಗುಂಡು, ನಾನು ಮಾಡ್ರೆ ಚೆನ್ನಾಗಿದ್ದೀಯಾ?
ಗುಂಡು ಚೆನ್ನಾಯ್ತಾ? ಚೆನ್ನಾಯ್ತಾ? ಚೆನ್ನಾಯ್ತಾ?
ನೋಡಿ, ಅವನು ತಿಂತಾ ಇದ್ದಾನೆ.
ಹಾಗೆ ನನ್ನ ತಂಗಿನೂ ಕೂಡ ಡ್ಯೂಟಿಗೆ ಹೋದ್ಲು. ಹೋಗಾದ್ಮೇಲೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕನ ಮಗಳು ಬಂದಿದ್ಲು. ಸೊ ಅವಳಿಗೂ ಈಗ ಸ್ಕೂಲ್ ರಜೆ ಇರೋದ್ರಿಂದ ಮತ್ತು ಅವರು ಊರಿಗೆ ಹೋಗ್ತಾರೆ. ಊರಿಗೆ ಹೋದರೆ ಬರೋಕ್ಕಾಗಲ್ಲ ಅಂತ ನಮ್ಮಮ್ಮ ಹೋಗಿದ್ದರು. ಹಾಗೆ ಅವರು ಕೂಡ ಕರ್ಕೊಬಂದಿದ್ರು ಅವಳನ್ನ. ಸೊ ಬಂದಾದಮೇಲೆ ನಂದು ಇನ್ನೂ ವಾರದ ಕೆಲಸ ಆಗಿರಲಿಲ್ಲ ಅಂತ ಅವಳು ನೆಲ ಒರೆಸ್ಕೊಟ್ಲು. ನಮ್ಮಮ್ಮ ಸ್ವಲ್ಪ ಪಾತ್ರೆ ತೊಳೆದ್ರು. ಎಲ್ಲ ಪಾತ್ರೆ ತೊಳೆದು ಕ್ಲೀನ್ ಮಾಡಿ ಕುತ್ಕೊಂಡಿದ್ರು. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಕೂಡ ಗೋಬಿ ತಂದಿದ್ದರು. ಮಕ್ಕಳು, ನನ್ನ ತಂಗಿ ಮಗನೂ ಬಂದಿದ್ದ. ಸೊ ಅವನಿಗೂ ಬಂದಾಗ ಈ ಥರ ತಿನ್ನಿಸೋದ್ರಿಂದ ಅವನಿಗೆ ತುಂಬ ಖುಷಿ. ಮತ್ತು ನನ್ನ ಗುಂಡುದು ಗಾಡಿ ಇತ್ತು. ಸೊ ಅದನ್ನಂತೂ ಅವನಿಗೆ ಮುರಿದಾಕೋವರೆಗೂ ಸಮಾಧಾನ ಇರಲಿಲ್ಲ. ಫೈನಲಾಗಿ ಅದು ಮುರಿದೇ ಹಾಕಿದ. It's okay. ಒಂದು ಅದಂತೂ ಅದಕ್ಕೆ ತುಂಬ ಇಷ್ಟ ಈ ಗಾಡಿಗಳೆಲ್ಲವ, ಸೈಕಲ್ಲು ಎಲ್ಲ ತುಂಬ ಇಷ್ಟ ಅವನಿಗೆ. ಅದೇ ನನ್ನ ಮಗಳಿಗೆ ಅವೆಲ್ಲ ಇಷ್ಟ ಆಗಲ್ಲ. ಸೊ ಇವರು ಕೂಡ ಎಲ್ಲರೂ ಗೋಬಿ ತಿಂದು ಕೂತಿದ್ರು. ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ನಾನು ಸ್ನಾನ ಮಾಡ್ಕೊಂಡು ಒಂಚೂರು ಸಿಂಪಲಾಗಿ ರೆಡಿಯಾಗಿದ್ದೆ. ನಾನು ಏನೂ ಹಚ್ಚಲ್ಲ, ಒಂದು ಕ್ರೀಮ್, ಗಾರ್ನಿಯರ್ ಕ್ರೀಮ್ ಹಚ್ಚುತ್ತೀನಿ, ಒಂಚೂರು ಕುಂಕುಮ ಇದ್ದರೆ ಐಲೈನರ್ ಅಷ್ಟೇ, ಬೇರೆ ಏನೂ ಹಚ್ಚಲ್ಲ. ಹಾಗೆ ಸಿಂಪಲಾಗಿ ರೆಡಿಯಾಗಿದ್ದೆ. ಮತ್ತು ನಾನು ವಾರ ಮಾಡಬೇಕು ಅಂದರೆ ಸೀರೆ ಹಾಕ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಸೊ ನಾವು ಮಕ್ಕಳಿರೋ ಮನೇಲಿ ಅವನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಒಂದು ಅಳ್ತಾ ಇರ್ತವೆ, ಒಂದು ಅದು ಬೇಕು ಇದು ಬೇಕು ಅಂತಾರೆ. ಸೊ ಯಾವ ಉಡುಪು ಧರಿಸಿರ್ತೀವೋ ಅದೇ ಉಡುಪಲ್ಲಿ ನಾನು ವಾರ ಮಾಡೋದು. ಬೆಳಗ್ಗೆನೇ ರಂಗೋಲಿ ಹಾಕಿದ್ದೆ, ಆದ್ರೂ ಈ ಮಕ್ಕಳೆಲ್ಲ ಅಳಿಸಿರ್ತವೆ. ಸೊ ನನ್ನ ಮಗ ಇವನಂತೂ ಆ ರಂಗೋಲಿ ಎಲ್ಲ ಹೋಗಿ ಸಾರಿಸಿಟ್ಟಿರ್ತಾನೆ. ಈಗಲೂ ನಮ್ಮ ಮನೆಯವರು ಬೈತಾಯಿದ್ರು, ಈಗ ಎಂತಕ್ಕೆ ಹಾಕ್ತೀಯ ರಂಗೋಲಿ ಅಂತವ. ಏನೋ ವಾರ ಮಾಡ್ಬೇಕಾದ್ರೆ ಪೂಜೆ ಮಾಡ್ಬೇಕಾದ್ರೆ ಮನೆ ಮುಂದೆ ರಂಗೋಲಿ ಇದ್ರೇ ನೋಡೋಕೆ ಚೆಂದ, ಹಾಗೆಯೇ ಒಂಥರ ಏನೋ ಖುಷಿ ಅನಿಸುತ್ತೆ. ಸೊ ಹಾಗೆ ನಾನು ಕೂಡ ಒಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೆ. ಆ ದೊಡ್ಡ ದೊಡ್ಡದಾಗೆಲ್ಲ ರಂಗೋಲಿ ಅಷ್ಟು ಹಾಕಕ್ಕೆ ಬರಲ್ಲ, ಚಿಕ್ಕ ಚಿಕ್ಕದೇ ಏನೋ ಒಂದು ಬರುತ್ತೆ, ಅದು ಹಾಕ್ತೀನಿ ಅಷ್ಟೇ. ಅದಕ್ಕೇ ರಂಗೋಲಿನೇ ಹಂಗೆ ಹಾಕ್ಬೇಕು ಹಿಂಗೆ ಹಾಕ್ಬೇಕು ಏನಿಲ್ಲ, ಯಾವ್ದು ಬರುತ್ತೋ ಅದು ಹಾಕೋದು. ಸೊ ರಂಗೋಲಿ ಎಲ್ಲ ಹಾಕ್ಕೊಂಡು ನಾನು ಗುರುವಾರ ಮಾಡಬೇಕು ಅಂದರೆ ಬೇಗ ಮಾಡಬೇಕು ಅಂದ್ಕೊತೀನಿ, ಬಟ್ ಆಗೋದೇ ಇಲ್ಲ. ಎಷ್ಟೇ ಬೇಗ ಮಾಡಬೇಕು ಅಂದ್ರೂ ಲೇಟೇ ಆಗುತ್ತೆ. ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ ಅಂತ ಎಲ್ಲದನ್ನೂ ಕ್ಲೀನ್ ಮಾಡ್ಕೊಂಡು ಮಾಡ್ತೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಕೆಲವರು ಹಿಂದಿನ ದಿನವೇ ಮಾಡ್ತಾರೆ. ನನಗೇನೋ ಅಷ್ಟು ಇಷ್ಟ ಆಗಲ್ಲ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಕ್ಕೆ. ನಾನು ಅವತ್ತೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡ್ತೀನಿ. ಬಟ್ ಇವತ್ತು ಗುರುವಾರ ಕ್ಲೀನ್ ಮಾಡಿಕೊಂಡ್ರೆ ಶುಕ್ರವಾರ ನನಗೇನು ಅಷ್ಟು ಕೆಲಸ ಇರಲ್ಲ. ಹಾಗಾಗಿ ಶುಕ್ರವಾರ ದಿನ ಹಾಗೆ ಸ್ವಲ್ಪ ಪೂಜೆ ಇರುತ್ತೆ ಅಷ್ಟೇ. ಸ್ವಲ್ಪ ಹಾಗೆ ಹೂ ತೆಗೆದ್ಬಿಟ್ಟು ಪೂಜೆ ಮಾಡ್ತೀನಿ. ಗುರುವಾರನೇ ನಾನೆಲ್ಲ ಕ್ಲೀನ್ ಮಾಡ್ಕೊಳೋದು. ನಾನು ಗುರುವಾರ ಮಾಡೋಕ್ಕೆ ಹಿಡ್ದಿದ್ದು ಇತ್ತೀಚೆಗೆ 2 ವರ್ಷದಿಂದ. ಬಟ್ ನನಗಂತೂ ಗುರುವಾರ ಮಾಡೋದ್ರಿಂದ ನನಗಂತೂ ಸ್ವಲ್ಪ ಪರವಾಗಿಲ್ಲ, ಎಷ್ಟೋ ನೆಮ್ಮದಿ ಇದೆ. ಮತ್ತು ಕಷ್ಟವೂ ಇದೆ, ಕಷ್ಟ ಏನು ಪರಿಹಾರ ಪೂರಾ ಪರಿಹಾರ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಹಂತ ಹಂತವಾಗಿ ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸ ಜಾಸ್ತಿನೇ ಆಗಿದೆ.
ಸೊ ನಾನು ಕೂಡ ರಾಯರನ್ನು ತುಂಬ ನಂಬ್ತೀನಿ. ಪೂಜೆ ಎಲ್ಲ ಆಗಾದಮೇಲೆ ನಾನು ಊಟಕ್ಕೆ ಪರೋಟ ಹಾಗೆಯೇ ಪನ್ನೀರ್ ಗ್ರೇವಿ ಮಾಡಿದ್ದೆ. ನಾನ್ ವೆಜ್ ಏನೂ ಮಾಡೋಂಗಿಲ್ಲ ಅಂತ ಇದು ಮಾಡಿದ್ದೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you friends.